ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ರಂಗೋಲಿನ ಬಿಡಿಸ್ಬಿಟ್ಟು ಎಡಿಟ್ ಮಾಡಿ ಹೇಗೆ ಅಪ್ಲೋಡ್ ಮಾಡೋದು ಅನ್ನೋದ್ರ ಬಗ್ಗೆ. ಸೊ ಈಸಿಯಾಗಿ ರಂಗೋಲಿನ ಹಾಕ್ಬಿಟ್ಟು ವಿಡಿಯೋನ ಅಪ್ಲೋಡ್ ಮಾಡ್ಬೋದು. ತುಂಬಾನೇ ಈಸಿ, ಇದರಲ್ಲಿ ಶ್ರಮ ಪಡೋ ಅಂಥದ್ದು ಏನೂ ಇಲ್ಲ. ತುಂಬಾನೇ ಆರಾಮಾಗಿ ವಿಡಿಯೋನ ಮಾಡಿಬಿಟ್ಟು ಎಡಿಟ್ ಮಾಡಿ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ಬೋದು. ಸೊ ರಂಗೋಲಿಯಲ್ಲಿ ಮೂರು ರೀತಿ ಬರುತ್ತೆ. ಸೊ ಒಂದು ರಂಗೋಲಿ ಹಿಟ್ಟಿಂದ ರಂಗೋಲಿನ ಬಿಡಿಸ್ಬಿಟ್ಟು ವಿಡಿಯೋ ಮಾಡಿಬಿಟ್ಟು ಅದು ಅಪ್ಲೋಡ್ ಮಾಡೋದು. ಸೊ ಇನ್ನೊಂದು ಚಾಪೀಸಲ್ಲಿ ಗ್ರಾನೈಟಲ್ಲಿ ಬಿಡಿಸ್ಬಿಟ್ಟು ಅದನ್ನ ಕೂಡ ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡೋದು. ಸೊ ಇನ್ನೊಂದು ಪೆನ್ನು ಪೇಪರಿಂದ. ಸೊ ಇದರಲ್ಲಿ ಖರ್ಚು ಇಲ್ಲದೆ ಇರೋದು ಅಂದರೆ ಪೆನ್ನು ಮತ್ತು ಪೇಪರಿಂದ ಆರಾಮಾಗಿ ನಾವು ರಂಗೋಲಿನ ಹಾಕ್ಬಿಟ್ಟು ವಿಡಿಯೋ ಮಾಡಿ ಆರಾಮಾಗಿ ಅಪ್ಲೋಡ್ ಮಾಡ್ಬೋದು. ತುಂಬಾನೇ ಸುಲಭವಾಗಿ ಮಾಡ್ಕೊಳ್ಬೋದು. ಸೊ ವಿಡಿಯೋ ಮಾಡೋದಕ್ಕೆ ಒಂದು ಸ್ಟ್ಯಾಂಡ್ ಮತ್ತು ಪೆನ್ನು ಪೇಪರ್ ಒಂದು ಇಟ್ಬಿಟ್ರೆ ನಾವು ಆರಾಮಾಗಿ ರಂಗೋಲಿನ ಬಿಡಿಸ್ಬಿಟ್ಟು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಬೋದು. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ರಂಗೋಲಿ ಹಾಕೋದಕ್ಕೆ ಬರೋರು ಈ ರೀತಿ ಮಾಡಿಕೊಂಡು ಯೂಟ್ಯೂಬಲ್ಲಿ ದುಡ್ಡು ಮಾಡ್ಬೋದು. ತುಂಬಾನೇ ಸುಲಭವಾಗಿ ವೈರಲ್ ಆಗುತ್ತೆ. ಒಂದೊಂದ್ಸರಿ ಚೆನ್ನಾಗಿ ವಿಡಿಯೋ ಓಡ್ತು ಅಂತಂದ್ರೆ ಬೇಗನೆ ವೈರಲ್ ಆಗಿಬಿಡುತ್ತೆ ರಂಗೋಲಿ ವಿಡಿಯೋ. ಸೊ ಎಂಟರ್ಟೈನ್ಮೆಂಟ್ಗೂ ಕೂಡ ಒಬ್ಬೊಬ್ರು ನೋಡ್ತಾರೆ ರಂಗೋಲಿ ವಿಡಿಯೋನ ತುಂಬ ಇಷ್ಟಪಡೋರು. ಸೊ ಹೇಗೆ ರಂಗೋಲಿನ ಹಾಕಿ ವಿಡಿಯೋ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಸೊ ಬನ್ನಿ ಹಾಗಾದರೆ ಹೇಗೆ ಮಾಡೋದು ರಂಗೋಲಿ ವಿಡಿಯೋನ ಅಂತ ನೋಡೋಣ. ನೋಡಿ, ರಂಗೋಲಿ ವಿಡಿಯೋ ಮಾಡೋದಕ್ಕೆ ಈ ರೀತಿ ಸ್ಟ್ಯಾಂಡು ಮತ್ತೆ ಒಂದು ಟೇಬಲ್ ಆದರೂ ಇರ್ಬೋದು. ಸೊ ಟೇಬಲ್ ಇತ್ತು ಅಂದರೆ ತುಂಬ ಈಸಿಯಾಗಿ ರಂಗೋಲಿ ವಿಡಿಯೋನ ಮಾಡ್ಕೊಳ್ಬೋದು. ಸೊ ಈ ಟೇಬಲ್ ಮೇಲೂ ಕೂಡ ನಾವು ರಂಗೋಲಿನ ಚಾಪೀಸಲ್ಲಿ ಅಥವಾ ರಂಗೋಲಿ ಹಿಟ್ಟಲ್ಲಾದ್ರೂ ಬಿಡಿಸ್ಬಿಟ್ಟು ನಾವು ವಿಡಿಯೋ ಮಾಡ್ಕೊಳ್ಬೋದು. ಸೊ ಈ ರೀತಿ ಸ್ಟ್ಯಾಂಡ್ ಇತ್ತು ಅಂತಂದರೆ ಇನ್ನೊಬ್ಬರ ಎಲ್ಪು ಕೂಡ ಬೇಕಾಗಲ್ಲ. ಆರಾಮಾಗಿ ನಾವು ಯಾರ ಮೇಲೂ ಡಿಪೆಂಡ್ ಆಗದೇನೆ ವಿಡಿಯೋ ಮಾಡ್ಕೊಳ್ಬೋದು. ಸೊ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಮೊಬೈಲನ್ನು ಇಟ್ಬಿಟ್ಟು ನಾವು ಈ ರೀತಿ ಇಟ್ಕೊಂಡು ರೆಕಾರ್ಡ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಆಲ್ರೆಡಿ ಒಂದು ಪೇಪರ್ ಮೇಲೆ ಚುಕ್ಕಿನ ಇಟ್ಕೊಂಡಿದ್ದೀನಿ ರಂಗೋಲಿದು. ಸೊ ಈ ರೀತಿ ಇಟ್ಕೊಂಡ್ಬಿಟ್ಟು ವಿಡಿಯೋ ಮಾಡಿಕೊಂಡು ನಾವು ಅಪ್ಲೋಡ್ ಮಾಡ್ಬೋದು ಈಸಿಯಾಗಿ. ನೋಡಿ, ಈ ರೀತಿ ನಾನು ಸೆಟ್ ಮಾಡ್ಕೊಂಡಿದ್ದೀನಿ ಸ್ಟ್ಯಾಂಡ್ಗೆ ಮೊಬೈಲ್ನ ಇಟ್ಬಿಟ್ಟು. ಸೊ ಮೊಬೈಲಲ್ಲಿ ನಾನು ಪೇಪರ್ ಮೇಲೆ ಚುಕ್ಕಿ ಇಟ್ಟಿರೋದು ಕಾಣಿಸುತ್ತೆ. ಸೊ ಅಡ್ಜಸ್ಟ್ ಮಾಡ್ಕೋಬೇಕು, ನಮಗೆ ಯಾವ ರೀತಿ ನೀಟಾಗಿ ಕಾಣುತ್ತೆ ಆ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಟ್ಟು ನಾವು ರಂಗೋಲಿನ ಬಿಡಿಸೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನು ರಂಗೋಲಿನ ಬಿಡಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ.
ಸೊ ಈ ರೀತಿ ಮುಂಚೆನೆ ಚುಕ್ಕಿಗಳಾದ್ರೂ ಇಟ್ಕೊಳ್ಬೋದು. ಸೊ ಚುಕ್ಕಿ ಇಟ್ಮೇಲೆ ನಿಮ್ ರಂಗೋಲಿನ ಯಾರಾದ್ರೂ ನೋಡ್ಕೊಂಡು ಬಿಡ್ಸೋರಿಗೆ ಹೆಲ್ಪ್ ಆಗ್ಬೋದು. ನಾವು ಎಷ್ಟರಿಂದ ರಂಗೋಲಿನ ಹಾಕ್ತಿದೀವಿ ಅಂತ ನಾವು ಮೇಲೇನೆ ಬರ್ಕೊಳ್ಬೇಕು. ಬರೆಯೋದ್ರಿಂದ ನಿಮ್ಮ ರಂಗೋಲಿನ ನೋಡಿ ಯಾರಾದ್ರೂ ಬಿಡ್ಸೋರಿಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಸೊ ನಾನಿಲ್ಲಿ ಒಂದು ಚಿಕ್ಕ ರಂಗೋಲಿ ನಿಮಗೋಸ್ಕರ ತೋರ್ಸೋದಕ್ಕೋಸ್ಕರ ಒಂದು ಚಿಕ್ಕ ರಂಗೋಲಿನ ಹಾಕ್ತಾ ಇದ್ದೀನಿ ಅಷ್ಟೇನೆ. ಸೊ ಎಷ್ಟರಿಂದ ಎಷ್ಟು ಅನ್ನೋದನ್ನ ನಾವು ಬರ್ಕೊಂಡ್ರೆ ತುಂಬಾ ಈಸಿ ಆಗುತ್ತೆ. ಸೊ ಈ ರೀತಿ ನಾವು ಮೇಲ್ಗಡೆ ಬರ್ಕೊಂಡ್ರೆ ಸಾಕು, ನಿಮ್ಮ ರಂಗೋಲಿನ ಇಷ್ಟಪಟ್ಟು ಯಾರಾದ್ರೂ ಹಾಕೋರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇನೆ ಈ ರೀತಿ ನಿಮ್ಗೆ ತೋರಿಸ್ತಿದ್ದೀನಿ ಅಷ್ಟೇನೆ. ಸೊ ರಂಗೋಲಿ ವಿಡಿಯೋ ಮಾಡೋರಿಗೆ ಹೆಲ್ಪ್ ಆಗ್ಲಿ ಅಂತ ಅನ್ನೋ ಕಾರಣಕ್ಕೋಸ್ಕರ. ಸೊ ನನ್ಗೆ ಅಷ್ಟೊಂದು ಚೆನ್ನಾಗಿ ಬರಲ್ಲ ರಂಗೋಲಿ ಹಾಕೋಕೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಈಗ ರಂಗೋಲಿನ ಹಾಕ್ತಾ ಹೋಗೋಣ. ಸೊ ರಂಗೋಲಿ ಹಾಕೋರು ಜೆಲ್ ಪೆನ್ನನ್ನು ಬಳಸಿ ಆದಷ್ಟು. ಸೊ ಜೆಲ್ ಪೆನ್ ಬಳಸೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ ರಂಗೋಲಿ. ಸೊ ಚುಕ್ಕಿಗಳು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಾನು ತೋರಿಸ್ತಿರೋದ್ರಿಂದ ನಾರ್ಮಲ್ ಪೆನ್ನ ತಗೊಂಡಿದ್ದೀನಿ ಅಷ್ಟೇ. ಸೊ ಈಗ ರಂಗೋಲಿ ಬಿಡಿಸಿದ ಮೇಲೆ ಯಾವ ರೀತಿ ಎಡಿಟ್ ಮಾಡೋದು, ಯಾವ ಆ್ಯಪಲ್ಲಿ ಎಡಿಟ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಎಡಿಟ್ ಮಾಡಿಬಿಟ್ಟು ಸಾಂಗ್ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ಈಗ ರಂಗೋಲಿ ಹಾಕೋದು ಮುಗಿದಿದೆ. ಇವಾಗ ಎಡಿಟ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾವು ಸ್ಕ್ರೀನ್ ರೆಕಾರ್ಡ್ಗೆ ಹೋಗೋಣ. ಅಲ್ಲಿ ಇನ್ಶಾಟ್ ಆ್ಯಪ್ನ ಓಪನ್ ಮಾಡಿಕೊಂಡು ನ್ಯೂ ಅಂತ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ನಾವು ರಂಗೋಲಿ ಹಾಕಿರೋ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೊ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನಾವು ಎಲ್ಲಿಂದ ರಂಗೋಲಿ ಹಾಕಿದ್ವೋ ಅಲ್ಲಿಗೆ ಸ್ಟಾಪ್ ಮಾಡಿಕೊಂಡು ನಾವು ಹಿಂದಿನ ವಿಡಿಯೋ ಏನಿದೆ, ರಂಗೋಲಿ ಹಾಕೋಕ್ಕೂ ಮುಂಚೆ ಏನಿದೆ ವಿಡಿಯೋನ ಡಿಲೀಟ್ ಮಾಡ್ಕೊಳ್ತಿದ್ದೀನಿ, ಕಟ್ ಮಾಡಿಕೊಂಡು. ಸೊ ರಂಗೋಲಿ ಎಲ್ಲಿಂದ ಹಾಕಿದ್ನೋ ಅದನ್ನು ಝೂಮ್ ಮಾಡ್ಕೊಳ್ತಿದ್ದೀನಿ. ಸೊ ನೀಟಾಗಿ ರಂಗೋಲಿ ಕಾಣೋದಕ್ಕೆ ಝೂಮ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಂತ. ಇವಾಗ ವಾಲ್ಯೂಮ್ ಏನಿದೆ ಅದನ್ನು ಮ್ಯೂಟ್ ಮಾಡ್ಕೊಳ್ತಿದ್ದೀನಿ, ವಾಲ್ಯೂಮ್ಗೆ ಹೋಗ್ಬಿಟ್ಟು ಆಮೇಲೆ ಸ್ಪೀಡ್ ಮಾಡ್ಕೊಳ್ತಿದ್ದೀನಿ. ಸೊ ರಂಗೋಲಿ ಹಾಕೋದು ಏನಿದೆ ಆ ವಿಡಿಯೋನ ಸ್ಪೀಡಾಗಿ ಇಟ್ಕೊಳ್ತಿದ್ದೀನಿ. ಸ್ಪೀಡ್ ಅಂತ ಇದೆ ಅಲ್ಲಿ ಆಪ್ಷನ್ನು. ಸೊ ಆ ಆಪ್ಷನಿಗೆ ಹೋಗ್ಬಿಟ್ಟು ಸ್ಪೀಡನ್ನ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ರಂಗೋಲಿ ಹಾಕೋದು ಫಾಸ್ಟಾಗಿ ಬರುತ್ತೆ. ಇನ್ಶಾಟ್ ಆ್ಯಪಲ್ಲಿ ತುಂಬ ಈಸಿಯಾಗಿ ಎಡಿಟ್ ಮಾಡ್ಕೊಳ್ಬೋದು ವೀಡಿಯೋಸ್ ಎಲ್ಲ. ಸೊ ಈ ಆ್ಯಪು ತುಂಬ ಈಸಿಯಾಗಿದೆ. ಸೊ ನಾನು ಕೂಡ ಇನ್ಶಾಟಲ್ಲೇ ಎಡಿಟ್ ಮಾಡ್ಕೊಳ್ಳೋದು ವೀಡಿಯೋಸ್ ಎಲ್ಲ. ಇವಾಗ ವಿಡಿಯೋ ಎಡಿಟ್ ಮಾಡೋದು ನೋಡ್ಕೊಂಡ್ವಿ ಅಲ್ವಾ, ಇವಾಗ ಮ್ಯೂಸಿಕ್ನ ಯಾವ ರೀತಿ ಹಾಕೋದು ಅಂತ ನೋಡೋಣ ಬನ್ನಿ. ಸೊ ನಾನಿಲ್ಲಿ ಮ್ಯೂಸಿಕ್ಕಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಎಕ್ಸ್ಟ್ರಾಕ್ಟ್ ಆಡಿಯೋ ಫ್ರಮ್ ವಿಡಿಯೋ ಅಂತ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಾವು ಡೌನ್ಲೋಡ್ ಮಾಡಿಟ್ಕೊಂಡಿರೋ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮ್ಯೂಸಿಕ್ ಇರುತ್ತೆ ಅಲ್ವಾ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಮುಗೀತು, ಸೆಲೆಕ್ಟ್ ಆಗುತ್ತೆ. ಸೊ ಫ್ರೀ ಮ್ಯೂಸಿಕ್ ವಿಡಿಯೋನ ನಾವು ಡೌನ್ಲೋಡ್ ಮಾಡಿಟ್ಕೊಳ್ಬೇಕು. ಅದು ಹೇಗೆ ಅಂತಂದರೆ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಸಿಗುತ್ತೆ ಫ್ರೀ ಮ್ಯೂಸಿಕ್ಕು. ಅದನ್ನು ಡೌನ್ಲೋಡ್ ಮಾಡಿಟ್ಕೊಂಡ್ರೆ ನಾವು ಮ್ಯೂಸಿಕ್ನ ಯೂಸ್ ಮಾಡಿಕೊಂಡ್ರೆ ನೋ ಕಾಪಿರೈಟ್ ಬರುತ್ತೆ.
ಕಾಪಿರೈಟ್ ಸ್ಟ್ರೈಕು ಬರೋದಿಲ್ಲ ನಮಗೆ. ಸೊ ಇವಾಗ ವಾಟರ್ ಮಾರ್ಕ್ನ ನಾನು ರಿಮೂವ್ ಮಾಡ್ಕೊಳ್ತಿದ್ದೀನಿ. ಸೊ ವಾಟರ್ ಮಾರ್ಕ್ನ ರಿಮೂವ್ ಮಾಡಿಬಿಟ್ಟು ಎಕ್ಸ್ಪೋರ್ಟ್ ಇದೆಯಲ್ಲ ಅದಕ್ಕೆ ಕೊಟ್ಬಿಟ್ರೆ ವೀಡಿಯೋ ಸೇವ್ ಆಗುತ್ತೆ. ಇಷ್ಟೇ ಸಿಂಪಲಾಗಿ ನಾವು ವೀಡಿಯೋನ ಎಡಿಟ್ ಮಾಡ್ಕೊಳ್ಬೋದು. ಸೊ ಈಸಿಯಾಗಿ ರಂಗೋಲಿ ವೀಡಿಯೋನ ಮಾಡ್ಕೊಂಡ್ಬಿಟ್ಟು ಎಡಿಟ್ ಮಾಡಿ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ಬೋದು. ಸೊ ನಾನು ಎಡಿಟ್ ಮಾಡಿರೋ ವೀಡಿಯೋನ ಹಾಕ್ತಾಯಿದ್ದೀನಿ ಇದೇ ವಿಡಿಯೋದಲ್ಲಿ. ಸೊ ಪ್ಲೀಸ್ ವೀಡಿಯೋನ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.